ಶರಕ ನಿಂದು ಒಗ್ಯಾಣ ಇಲ್ಲ ನೀವತ್ತ ಇಲ್ವಾ ನನ್ನ ಒಗ್ಯಾಣಲ್ಲ ಮುಗಿಸೇ ಕುಂತೆ ನೋಡು ಮತ್ತ ನನ್ನ ಕೇಳಿದ್ರೆ ಬರ್ತೇನೆ ಅಂತ ಅಂದೆ ಒಗ್ಯಾಣಕ್ಕ ಯಾ ನನ್ ಸೊಸೆ ತಲ ಹುಚ್ಕೊಡಿ ಸೊಸಿ ಅದ್ರ ಜೋಡಿ ಯಾರು ಹೇಗತಾರ ಅಂತ ಹೇಳಿ ಬರ್ತೇನೆ ನನ್ನ ಯಾವ ನನ್ನ ಅಷ್ಟ ಬಾರಿ ಫಾಸ್ಟ್ ಆಗಿ ಬಿಡು ನಿನ್ ಒಗ್ಯಾಣ ಮುಗಿಸಿ ಕುಂತ ಬಿಟ್ಟಿದ್ದಿ ಹೊಗ ಹೋಗ ನಾನೆಲ್ಲ ಒಗ್ಯಾಣ ಮಾಡ್ಲಿ ನನ್ ಸೊಸೆ ಅದಾಳಲ್ಲ ಮುಂಜಾನೆ ಎದ್ದು ಕೂಡ್ಲೆ ಈಗ ಒಗ್ಯಾಣ ಕಟ್ಟಿದ್ದೆ ನೋಡು ಶರಕ ನಿನ್ ಸೊಸೆ ಮುಂಜಾನೆ ಎದ್ದು ಕೂಡ ಒಗ್ಯಾಣ ಕಟ್ಟಿದ್ರೆ ಮತ್ತೆ ಉಳಿದ ಕೆಲಸ ನಾನಾಕಿಗ ಇದಕ್ಕ ಎಬ್ಸಿದ್ದೆ ಮುಂಜಾನೆ ಮುಂಜಾನೆ ನಿನ್ನೆ ಏಳುವರೆಗೆ ಎದ್ದು ಬಂದಾಳುವ ಅಷ್ಟ್ರ ಮೇಲೆ ಎಲ್ಲ ಕೆಲಸ ಮುಗಿಸ ತನಕ ಹೊತ್ತಾತ ಒಗ್ಯಾಣ ನಾಳೆ ಮಾಡ್ತೇನೆ ರೀ ಅತ್ತಿ ಅಂತ ಅಂದ್ಲು ಅದಕ್ಕೆ ನಾನು ಬಿಟ್ಟೆನ ಯಾಕೆ ಮುಂಜಾನೆ ಐದುವರೆಗೆ ಎಬ್ಸೇನೆ ಏಳು ಅನ್ನೋದ್ರೊಳಗೆ ಇಷ್ಟು ಕೆಲಸ ಮುಗಿಸ್ಕೊಂಡ್ಲ ಅದಕ್ಕೆ ಒಗ್ಯಾಣಕ್ಕೆ ಹೊಳಿ ಕಡೆ ಕಳಿಸ್ಬಿಟ್ಟಿದ್ದೆ ಮುಂಜಾನೆ ನಾನು ಒಗ್ಯಾಣ ಆಗ್ಯಾವ ನಮ್ಮ ಬರೀ ಬಿಡಿ ಸರಕ ನೀನು ಈ ಗಿರ್ಜಿ ಯಾಕೆ ಇಷ್ಟು ಹೊತ್ತಾದ್ರು ಬರ್ಲೇ ಇಲ್ಲ ತಡಿ ಕರಿತಾನೆ ಗಿರ್ಜಿ ಗಿರ್ಜಿ ಬಾರ್ಲೇವಾ ನೋಡ್ ಸರಕ ಎಷ್ಟರ ಹೊತ್ತು ಮಾಡ್ತಾಳ ನಾವು ಈ ಬುಟ್ಟಿ ಇಟ್ಕೊಂಡಿಷ್ಟು ನಿಲ್ಲಕರ ಹಾಕೇತನ ಅಂದಂಗ ಕೇಳಬೇಕು ಅನ್ಕೊಂಡಿದ್ದೆ ನೋಡವಾ ಅಲ್ಲಲೇ ಪಾರಿ ಇಷ್ಟು ಕೊಂದು ಒಂದೇ ಬಂದಿಲ್ಲ ಎಷ್ಟು ದಿನದ ದಾವ ಇವ ಏನು ಹೇಳಿ ಬಿಡ ಶಾರಕ ಬರಿ ಆಡ ದಿನ ದಿವ ಅರ್ಬಿ ಏನು ಯಾರ್ ದಿನಕ್ಕೆ ಇಷ್ಟು ಕೂಡವ ನಿಮ್ಮ ಮನೆಗೆ ಅರ್ಬಿ ಯವಾ ನಮ್ಮ ಮನೆಗೆ ನನ್ನ ಗಂಡ ಒಂದ ಏನು ಜೋಡ ಆಗಿತ್ತು ಗೊತ್ತನ ಮುಂಜಾನೆ ಅದ್ದು ಕೂಡ್ಲೇ ಒಂದ ಅರ್ಬಿ ಬದಲಾಯಿಸ್ತಾನವ ಆಮೇಲೆ ಜಾಕ ಗಿಲ್ಕ ಮಾಡ್ಲಾರ್ದಂಗ ಮತ್ತೊಂದ ಅರ್ಬಿ ಬದಲಾಯಿಸ್ತಾನ ಮತ್ತೊಂದು ಈಟ ಪುಸುಕ್ ಪುಸುಕ್ ಅಂತ ಹೊರಗೆ ಹೋಗ ಬರ್ತಾನ ಮತ್ತೊಂದ ಅರ್ಬಿ ಬದಲಾಯಿಸ್ತಾನ ಮಧ್ಯಾಹ್ನ ಜಳಕ ಹೋಗಕನ ಆವಾಗ ಒಂದ ಅರ್ಬಿ ಬದಲಾಯಿಸ್ತಾನ ಸಂಜಿಕ ಮತ್ತೆ ಹೊರಗೆ ಹೋಗಿ ಬರ್ತಾನ ಮತ್ತೊಂದ ಅರ್ಬಿ ಬದಲಾಯಿಸ್ತಾನ ಯವಾ ಸಾಕಾಗ ಹೋಗ್ಬಿಟ್ಟೆ ನೋಡ ನನಗರ ಅದಕ್ಕೆ ಅವನು ಅದ ಒಂದು ಹತ್ತು ಜೋಡಿ ಅರಬೇದ ನೋಡ ಅವನು ಒಬ್ಬನ ಯವ್ವಾ ದಿನಕ್ಕೆ ಐದೆ ದಾರಾರ್ ಜೋಡಿ ಬಿಟ್ರೆ ಏನು ಗತಿ ಅವ ಹೋಗಿ ಹೆಣ ಬಿದ್ದೋ ಕೆತ್ ಬಿಡು ನೀ ಹೇಳಬೇಕ ಬೇಡ ಅನೆಲ್ಲ ಏನು ಹೇಳಿ ಶರಕ ಯಾಕ ನೋಡು ಅದೆಷ್ಟು ಗಲೀಜ್ ಮಾಡ್ಕೊಂತಿರ್ತಾನ ಗೊತ್ತಿಲ್ಲ ನನ್ನ ಗಂಡ ಈ ಸಣ್ಣ ಹುಡುಗರಿಗೆ ಹಾಕಿದ ಅರಬಿ ಅರ ಸ್ವಚ್ಛ ಇರ್ತಾವ ಇದು ನನ್ನ ಗಂಡ ಐತಲ್ಲ ಎರಡು ಮೂರು ತಾಸಿಗೆ ಒಮ್ಮೆ ಅರಬಿ ಕಳೆದ್ರು ಎಷ್ಟರ ಗಲೀಜ್ ಮಾಡ್ಕೊಂಡಿರ್ತಾನ ಗೊತ್ತೇನ ರಾಡಿ ಮುಳುಗೆದ್ದಿರ್ತದೆ ನೋಡು ಯವ್ವ ಎಲ್ಲಿ ಹೋಗಿರ್ತಾನ ಹಂಗೆ ರಾಡಿ ಮಾಡ್ಕೊಂಬರಕ್ಕೆ ನಿನ್ನ ಗಂಡ ಹೊಲಕ್ಕೆ ಹೋಗಿರ್ತಾನ ಯಾವ ನಮ್ಮ ಮನೆಗೂ ಹೊಲಕ್ಕೆ ಹೋಗೋರು ಅದಾರ ಬಿಡು ಆದ್ರೆ ಈ ನಮ್ಮ ನೀ ರೆಡಿ ಬಂದಿರಂಗಿಲ್ಲ ಬಿಡುವ ಅದು ಏನು ಮಾಡ್ತಾನೆ ಏನೋ ಸುಂದ್ರಕ್ಕ ನನಗಂತೂ ಸಾಕ್ ಸಾಕ ಹೋಗಿದ್ ನೋಡು ಅದಕ್ಕ ಸುಮ್ನ ಒಂದು ಮಸೀನ್ ಮಸೀನ್ ಕೊಡ್ಸ ಅಂತ ಹೇಳ್ಬಿಟ್ಟೆ ಅದೆಂತದ್ವ ಮಸೀನ್ ಮಸೀನ್ ಅಯ್ಯ ಶಾರಕ ನಿನಗೆ ಒಂದಿಟ್ಟು ಗೊತ್ತಿಲ್ಲ ನೋಡು ಈಗಿಂದ ವಿದ್ಯಮಾನದ ಬಗ್ಗೆ ಏನೇನೋ ಗೊತ್ತಿಲ್ಲ ನೋಡು ಒಂದಿಟ್ಟು ಅಪ್ಡೇಟ್ ಆಗಕ ಅಪ್ಡೇಟ್ ಏನು ನಾನು ಎಂತದ ಮಸೀನ್ ಮಸೀನ್ ಕೇಳಿಲ್ ಬಿಡುವ ಎದ್ರದ್ದು ಅಯ್ಯಯ್ಯ ಅರಬಿ ಒಗ್ದ್ ಹಾಕ್ತತಲ್ಲ ಅದ ತಿಕ್ಕಿ ತೊಳೆದು ಹಿಂಡಿ ಆರಾಕ್ಬಿಡ್ತತಿ ಮಸೀನ್ ಬರ್ತದಲ್ಲ ಒಳ್ಳೆ ಡ್ರಮ್ ಗತಿ ಇರ್ತದ ನೋಡಿ ಇಷ್ಟ ದೊಡ್ಡ ಡಬ್ಬಿ ಈ ಅಂತದ್ಲೇ ಅದ

ವಾಷಿಂಗ್ ಮಷಿನ್ಗೂ ಮಷಿನ್ ಮಷಿನ್ಗೂ ವ್ಯತ್ಯಾಸನ ಗೊತ್ತಿಲ್ಲ ಮತ್ತೆ ಕಿ ಮಷಿನ್ ಮಷಿನ್ ಅಂತ ಅಷ್ಟು ಕೋಯಿ ಮತ್ತೆ ಯಾಕೆ ಬಂತ ಸರ್ಕ ವೈಕಿಗೆ ಒಗ್ಯಾಣ ಮಾಡಕ ಬಹಳ ಕಷ್ಟ ಆಗಕತ್ತೆ ಅಂತ ಅದಕ್ಕ ಅದು ಒಗ್ಯಾಣ ಮಾಡೋ ಒಂದು ಮಷಿನ್ ಬಂದತಿ ಅದನ್ನ ಕೊಡ್ಸ ಅಂತ ಕಿ ಗಂಡು ಕೇಳಕತ್ತೇನೆ ಅಂತ ಅಂದ್ಲಾ ಇಕ್ಕಿ ಹೇಳಿದ್ರೆ ಅರ್ಥ ಆಗೋಲ್ಲದಾಗಿತ್ತು ಅದಕ್ಕ ಕರ್ದೆ ನಿನ್ನ ನೋಡು ಅದಕ್ಕೆ ಏನಂತಾರ ಅನ್ನೋದ ಗೊತ್ತಿಲ್ಲ ಒಗ್ಯಾಣ ಮಾಡೋ ಮಷಿನ್ ತಗೊಂತಾಳ ಅಂತ ಮತ್ತೆ ಮೇಲೆ ದೊಡ್ಡಷ್ಟಕ್ಕೆ ಮಾತು ಬೇರೆ ಇಕ್ಕಿಂದು ಹಗ ಹೋಗ ಕಂಡೆ ನಿಂದ ಬರದ ಲೇಟಾಗಿ ಬಂದಿ ಮತ್ತೆ ನಮ್ಮೆಲ್ಲ ದಬಳಕೆ ಮಾಡ್ತೇನಾ 나 ಎಷ್ಟು ತಿದರ ಬರವಲ್ಯಕ ನೀ ಎಷ್ಟು ದಕ್ಕೆ ಮುಂದೆ ಹೋಗಬೇಕಿತ್ತು ನಾನು ನಿನಗೆ ನಿಲ್ಲ ನಿಲ್ಲ ಅಂತ ಹೇಳಿದ್ನೇ ನಾ ಹಗ್ಗ ಕಟ್ಟಿ ಕಂಬ ಕಟ್ಟಕಿದ್ನೇ ನೋಡಲೇ ಗಿರ್ಜಿ ಏನೇನಾರ ಮಾತಾಡಕ ಹೋಗಬಡ ನನಗೆ ಮೊದ್ಲ ನನಗೆ ಹೋಗಣ್ಣ ಬಾಳದ ನಾನು ತಲೆ ಕತ್ತೆತಿ ನೀನ್ ತಲೆ ಕತ್ತರ ನಾ ಏನು ಮಾಡ್ಲಾ ಹೋಗ್ಯಾದ ಕಂಬಕ್ಕೆ ಜಜ್ಕೊ ನೀನ್ ತಲೆ ಕತ್ತಿತ್ತು ಅಂತ ಹೇಳಿ ಊರ ಮಂದಿ ತಲೆ ಕತ್ತಕ್ಕೆ ಬಂದಿಯನಾ ಹುಚ್ಚಕೋಡಿವಿದು ಏನನೆ ನನಗೆ ಹುಚ್ಚಕೋಡಿ ಅಂತಿ ನೀ ಊರ ಮೂಳಿ ಹಾ ನನಗೆ ಊರ ಮೂಳಿ ಅಂತೀಯ ಯಾಕ ಬೇವರ್ಸಿ ಶರಕ ಏನಿದು ನೀನು ಪತ್ರೋಳೆ ಮಕ್ಕದಕಿ ನಿನ್ನ ಸುಟ್ಟು ಬದ್ನಿಕಾಯಿ ಕೈ ாயகாயிமேத்தி மங்கர் முஸ் நீங்க ನೋಡಿಗ ಇಬ್ರೊಳಗೆ ಯಾರ ಒಬ್ರು ಪಿಟ್ ಪಿಸಕ್ ಅಂದ್ರೆ ಏನಿಲ್ಲ ಮತ್ತೆ ನಿಮಗೆ ಇಲ್ಲೇ ಕೈ ಸಿಕ್ಕಿದ್ ತಗೊಂಡ್ ಬಾಯಿ ಹೆರೆ ಬಿಡ್ತೇನೆ ನೋಡ್ ಸರ್ಕ ನಾ ಏನು ಅಂದಿಲ್ಲ ಬಿಟ್ಟಿಲ್ಲ ನಮ್ಮ ಮನೆಗೆ ಅದೇ ಮಷಿನ್ ತಗೋಬೇಕು ಕರ್ಬಿ ಹೋಗ್ಯಾಕ ಅಂತಂದ್ರ ಕಿನ ನನ್ಗ ಹಳ್ಳಿ ಮುಖ ಅದ ಇದು ಅನ್ನಕ್ ಬರ್ಲಾ ಏನು ಬರ್ಲಾ ಅಂತಾಳ ಯಾಕ ಅದನ್ನ ಹೇಳಕ್ಕೆ ಬಂದಿಲ್ಲ ಅಂದ್ರೆ ನಾವೇನ ಅದನ್ನ ತಗೋಬಾರ್ದ ಮಷಿನ್ ಏನಾದ್ರು ಹೆಸರು ಹೇಳೋರ್ಗ ಅಷ್ಟ ಮಿಷನ್ ಕೊಡ್ತಾರ ನಮ್ಗ ತಗೋಳೋ ಅವಕಾತ ಐತಿ ತಗೊಂತ ಬಿಡು ಕೆಲವೊಬ್ಬರಿಗ ಅದು ಅವಕಾತಿಲ್ಲ ಯಾಕ ದಗಡ್ ದಿಮ್ಮಿ ನನಗೆ ಯಾಕೆ ಹಂಗ್ ತಗೊಳ ಅವಕಾತಿಲ್ಲ ಅಂತಿದ್ದಿ

நோடோர் ஏ முழி ஊர்முழி நோடோர் கேள் ಏನ್ ಹಡ್ಬಿಟ್ಟಿ ಜೋಡಾಗೇತ ನನಗಿದ ನನಗೆ ಎಂತದ್ ಬೇಕಂತ ಅರ್ಬಿ ಹಾಕೊಂಡ್ ಹೋಕಿನಿ ನನಗ್ ಬೇಕಾಗಿದ್ದಂಥ ಅರ್ಬಿ ಹಾಕೊಳ ಸ್ವತಂತ್ರ ನನಗೆ ಇಲ್ಲನಾ ಏನ್ ನೀ ತಂದ್ ಕೊಟ್ಟಿಯ ನಿನ್ ಗಂಡ ತಂದ್ ಕೊಟ್ಟಾನ ನನಗ ನನಗೆ ಎಂತದ್ ಬೇಕಂತ ನನ್ ಗಂಡ ತಂದ್ಕೊಡ್ತಾನ ನಾ ಹಾಕೊಂತನ್ ಬಿಡ ಕೇವ್ ಹಾಕೊಂಡೆ ನಿಮ್ಮ ಮನ್ಯಾಗ ನೀರ ಊರಾಗ ಬರಬೇಡ ಗಿರ್ಜಿ ಇಲ್ಲ ನೋಡಿ ನಿನಗ್ ಬೀಳ್ತಾವ ನಾ ಊರಾಗರ ಹಾಕ್ಕೊತೀನಿ ಮನ್ಯಾಗ ನಾಕೊಂತೀನಿ ನಿನಗೆ ಬೇಕಾ ನಿನ್ ನೋಡಾಕತು ನೋಡು ಇಲ್ಲ ಕಣ್ಣ್ ಮುತ್ಕೊಂಡು ಮುಂದ ಹೋಗು ನೋಡ್ವಾ ನೀಂತ ಅರ್ಬಿ ಹಾಕೊಂಬಂದ್ರ ನನ್ ಕಣ್ಣಿಗೆ ಕಾಣಾಕತ್ತ ಕಣ್ಣು ಮುತ್ಕೊಂಡ್ ಹೋಗ ಅಂತ ಅರ್ಧ ನನಗೇನು ಬಂದಿಲ್ಲಾ ನಾ ಬಿಟ್ಕೊಂಡ್ ಆಡಾಡಾಕ ನಿ ಮಾತ್ರ ಇಂತ ಅರ್ಬಿ ಹಾಕೊಂಡ್ ನನ್ನ ನನ್ಗರಿ ಬರಕ್ ಹೋಗಬೇಡ ಅಷ್ಟೇ

ನಾನೆಲ್ ಜಗಾಡಕತ್ತೆ ನನ್ನ ಪಾಡಿಗೆ ನಾವು ಹೊಂಟಿದ್ನಿಲ್ಲ ಈಗ ನಾವು ಹೊದಲಿಕ್ಕೆ ಗಿರ್ ಜಿ ತಡದ್ ನಿಲ್ಲಿಸಿ ಇಂಥದೇ ಕರ್ಬಿ ಹಾಕೊಂಡು ಉಂಟಿ ಅಂತ ನನ್ನ ಜೋಡಿ ಜಗಳ ತಗ್ದಕ್ಕೆ ನೀನ್ ಒಳ್ಳೆ ಬಾರಿ ಆಯ್ತು ಬಿಡುವ ಸರಕ ಇರ್ಲಿ ಬಿಡುವ ನೀವು ಹೋಗಿಗ ನಾ ಹೋದ್ ಮಾಡ್ಬೇಕಂದ್ರೆ ನಿನ್ ಕೆಲಸ ಏನೈತಿ ನೀ ಮಾಡ್ಕೋ ಈಗ ನಡುವ ಮಧ್ಯೆ ಎಲ್ಲ ಬಂದು ನಮ್ಗೆ ಡಿಸ್ಟರ್ಬ್ ಮಾಡಬೇಡ ಮತ್ತೆ ಹೊಳ್ಳಿ ಮನೆಗೆ ಹೋಗಿ ನಮ್ಮ ಬಹಳಷ್ಟು ಕೆಲಸ ಅದಾವ್ ಮಿಸ್ ಮುದುಕಿ ವಾಟ್ ಸರಕ ಟೆಲ್ಲಿಂಗ್ ಯು ಅಂಡರ್ಸ್ಟುಡ್ ಗೋಗೋ எல்ல மண்ணா நெட்ட க மாதாட் இங்கிலீஷ் தாடத்தி தரீ ಯವ್ವಾ ನನಗೆ ಅದೆಂಥದ್ದು ಯಾಸನ ಬಾಸನ ದಾಸಿನ ಗೊತ್ತಿಲ್ಲ ನೀ ಬೇಕಂದ್ರೆ ಮಾಡಿದ್ರೆ ನಮ್ಮ ಮನೆಗೆ ತಂದು ಕೊಡು ತಿಂತೇನಂತ ನೀನು ಜೋಡಿ ನಾನು ನಿಂತೇನೆ ಇಲ್ಲೇ ನನಗೆ ಮೊದಲು ಬುದ್ಧಿ ಇಲ್ಲ ನಮ್ಮ ಮನೆ ನೋಡಿದ್ರೆ ನನಗೆ ಮೆಟ್ಲ ತೊಗೊಂಡು ಹೊಡಿತಾರೆ ಹೋಗುವ ಹೋಗಿ ಹೋಗೋಣದವು ಹೋಗೋಣ ಮಾಡ್ಕೊಂಬಾ ಹೋಗು ಬೈ ಬೈ ಮುದುಕಿ ನೋಡಿದೆನ ಸರಕ ಈ ಮುದುಕಿದ ಯವ್ವಾ ನಾನು ಎಲ್ಲರದು ನೋಡಕತ್ತೇನೆ ನಡಿ ಸರಳ ದಾರಿ ಮಧ್ಯೆ ಏನಾರ ಒಂದರ ಮಾತು ಮಾತಾಡ್ದಿ ಯಾರ್ ಜೊತೆನೂ ಮಾತಾಡಂಗಿಲ್ಲ ನಡಿ ಹೊಳಿ ಕಡೆ ನನಗಷ್ಟೇ ಯಾಕೆ ಹೇಳ್ತಿದ್ದಿ ಅಲ್ಲಿ ನಿಂತ ನೋಡಲ್ಲ ಹಲ್ ಹಲ್ ಕಿರ್ಕೊಂಡ್ ನಿಂತ ನೋಡ ಆ ಮುದೇವಿಗೆ ಹೇಳ ಯಾಕ ಪಾರಿ ಬಾಯ್ ಮುಚ್ಚ ಬಾಯ್ ನೋಡಾಗಿನ ಹೊಕ್ಕ ಇನ್ನೊಬ್ರಿಗೆ ಏನಾರ ತ್ರಾಸ ಕಾಣೋ ಹಂಗ ನಡಿ ಹೊಳಿ ಬರೋ ತನಕ ಏನಾರ ಒಂದರ ಮಾತು ಪಿಟ್ ಪಿಸಕ್ ಕಂದ್ರಿ ನಿಮ್ಮನ್ನ ಏನಿಲ್ಲ ಮತ್ತ ನಡಿ ಹೊಳಿ ಬಂದಿದಾಗ ಎತ್ತಿಗ ಸರಳ ಒಗಣ ಮಾಡ್ಕೋರಿ ಒಣ ಹಾಕಿ ಎಲ್ಲ ದೊಡ್ಡ ದೊಡ್ಡ ಕೆಲಸ ಮುಗಿಸ್ಕೊಂಡು ಮನಿ ಕಡೆ ಹೋಗೋಣ ಅಂತ ಅವ ಶರಕ ನಾನು ಬಾಳ್ ಹೊತ್ತಾಕವ್ವ ನಡಿ ಹೋಗಲ್ ಬಡ ಬಡ ಹೋಗೆ ಕುಂದ್ರೋ ಯಾಕೆ ಗಿರ್ಜಿ ಯಾಕೆ ಹಂಗ ಬೈ ತಕೊಂಡ್ ಕುಂತಿ ಆ ಏನಪ್ಪ ನಾನು ಬ್ರಷ್ ಅನ್ನ ತಂದೆ ಸೋಪ ತಂದಿಲ್ಲ ಒಂದು ಪ್ಲಾನ್ ಮಾಡ್ತೀನಿ

அதன்படி ಹೂ ಬಂದಿ ಆ ಸೋಪ್ ಮೇಲೆ ಸವಿತಕ್ಕ ಅಂತ ಹೆಸರು ಬರ್ತiana ಇದು ನಿರ್ಮಾ ಸೋಪ್ವಾ ವಾಶಿಂಗ್ ಪೌಡರ್ ನಿರ್ಮಾ ಹಾಲಿನಂತ ಅಲ್ಲಿಂತ ಹೊಳಪು ನೀ ಬಂತು ಬಣ್ಣದ ಬಟ್ಟೆಗೆ ತಳಕಳ ಮಿರುಗು ಯವ್ವ ಯಾಕ ಕಾಲದಿಂದ ನಾನು ಈ ಸೋಪ್ ಉಪಯೋಗಸಕತ್ತೆ ನಿನಗೆ ಗೊತ್ತು ಹಂಗ ಬದ್ದ ಬಿಟ್ಲಿಕ್ಕೆ ಲೇ ಗಿರ್ಜಿ ಕರೆ ಹೇಳೆ ನೀ ಸೋಪ್ ತಂದಿಯಾ ಹೂನಾ ಸವಿತಕ್ಕ ಸೋಪ್ ತಂದೆನೇ ಯಾಕ ನೋಡಿಲ್ಲ ಬ್ರಷ್ ಆಯ್ತು ಇದು ನಂದೋದಲ್ಲ ಬ್ರಷ್ ಹೂ ಬ್ರಷ್ ಏನೋ ನಿಂದ ಆದ್ರ ಸೋಪ್ ನಾ ತಂದಿದ್ಲೇ ಇದು ಯಾಕ ಸವಿತಕ್ಕ ಈ ಯಾಕ ಸುಮ್ಮ ಸುಮ್ಮನೆ ನಾನು ಜೋಡಿ ಜಗಳಕ್ಕೆ ಬಂದಿದ್ದಿ ಬ್ರೆಸ್ಟ್ ತಂದಕ್ಕೆ ಈಗ ಸೋಪ್ ತರಕ್ಕೆ ಗೊತ್ತಾಗೋಂಗಿಲ್ಲ ನಾ ಯವ್ವ ಇವರೇನ ಅರ ಮಾಡ್ಕೊಳ್ಳಿ ಮೊದಲು ನಾನು ವಗ್ಯಾನ ಮಾಡ್ಕೊಂಡು ನನ್ನ ಕೆಲಸ ಮುಗಿಸ್ಕೊಂಡು ಹೋಗ್ಯನ್ವಾ ಇವರೇನ ಕಡಿಮೆ ಇರಬೇಕು ನಾನು ಒಳ್ಳೆ ಮಣ ಅರ್ಬಿ ಅರಬಿ ಬಿದ್ದವು ಒಕ್ಕೊಂಡ ಆರಕೊಂಡು ಹೋಗ್ಯನ ಅಂತ ಸವಿತಕ್ಕ ಏನ್ಲೇ ಅಲ್ಲಿ ನೋಡಲೇ ನಿಂದು ನಿರ್ಮಾ ಸೋಪ್ ಹೋದಲ್ಲ ಊರ್ಲೆ ನಂದು ನಿರ್ಮಾ ಸೋಪ್ ನೋಡಲೇ ಅಕ್ಕಿ ಅಕ್ಕಿ ಪಾರಿದು ನಿರ್ಮಾ ಸೋಪ್ ಐತಿ ಹೊಸ ಸೋಪೇ ನೋಡಿ ತಂದಿದ್ದೇನಾ ಕೂಂದ್ಲೆ ಬಿಟ್ಟು ನೀ ತಂದಿ ಅಲ್ಲ ಸೋಪು ಇಂತದೈತಿ ನನ್ನತ್ರ ನೋಡಿ ನಾ ತಂದಿಲ್ಲ ಅಂತ ಜಗಳ ಬಂದಿದಿ ಅಲ್ಲಿ ನೋಡಲೇ ಪಾರಿ ಹಂತಕ್ಕೂ ಅಂತದ ಸೋಪ್ ಐತಿ ಮತ್ತೆ ಆಕಿನೇ ನರ ನಿನ್ ಸೋಪಿ ನೋಡಿ ತಗೊಂಡಾಳನ್ನ ನೋಡ ಕಡಿಗೆ ಏವಾ ಮನೆಯಲ್ಲಿ ನನ್ನ ಈ ಸೋಪಿ ನೋಡಿ ಓಪನ್ ಮಾಡ್ತೇನೆ ಯಾಕ ಗಿರ್ಜಿ ನಿನಗೆ ಏನು ಬಂದಿತ್ತಾ ಅಂತದ ಹೊತ್ಕೊಂಡ ಹೋಗ ರೋಗ ನಾನು ನಿನಗೆ ಏನು ಕಳ್ಳಿ ಕಣ್ಣಂಗ ಕಂತನ ನಮ್ಮ ಮನೆಯಿಂದ ನಾನು ಹೊಸ ಸೋಪಿ ನೋಡಿ ತಗೊಂಡ ಬಂದೆನವಾ ಇನ್ನಂಗಂತ ಮಾಡಿ ನನ್ನನ್ನ ಯಾಕೆ ನನ್ನನ್ನ ಯಾಕೆ இது சோப்பினிர் സോപ്പുടേ കിട്ടോട്ടില്ലേനെ ಏನ ಸವಿತ ಅಕ್ಕ ಇವರು ಮತ್ತೆ ಚಲ್ಲು ಮಾಡಿದ್ರಲ್ಲ ಏವ ಶಾರಕ್ಕ ಇವರಿಬ್ರು ನೋಡುವ ಯವ್ವ ನಾಯಿ ಕಚ್ಚಾಡ್ರಂ ಕಚ್ಚಾಡಕತ್ತಾರ ಏ ನಾಯಿ ಮರಕ್ಕೆ ನನ್ನ ಜಡಿ ಬಿಡ ಏ ಹಂದಿ ಮರಕ್ಕೆ ಹೋಗ ಆ ಕಡೆಗೆ ಏ ಎಷ್ಟ ರಾಜ್ಯ ನೀನು ನನ್ನ ದುಡ್ತಿಯ ನೀರ್ನಿಗೆ ಲೇ ಗಿರ್ಜಿ ಬರ ಈ ಕಡೆ ಸವಿತಕ್ಕ ಅಕ್ಕಿ ನೀ ಕಡೆ ಬಿಡಕ್ ಹೋಗ್ಬೇಡ ಲೇ ಎದ್ದಲ್ಲ ಪಾರಿ ಯವ್ವ ನನ್ನಡ ಶಾರಕ್ಕ ನನ್ನಡ ನೋಡ ಯವ್ವ ನಾ ಹೆಂಗ್ ಹೋಗ್ಯಾನ್ ಮಾಡ್ಲೇ ಯವ್ವ ಈಗ ಒಬ್ಬಕ್ಕಿರ್ ತುಂಬಾ ಅರ್ವಿ ಅದವ್ ಗಿರ್ಜಿ ಇದಿಷ್ಟು ಹೋಗ್ಯಾನ ನೀನಾ ಮಾಡ್ದೀಸಮ್ಮ ಇಲ್ಲಾಂದ್ರ ನೋಡ ನಿಮ್ಮ ಮನೆಗೆ ಬಂದು ನಿನ್ನ ಗಂಡನ ಮುಂದೆ ಎಲ್ಲಾ ಪಂಚಾಯತಿ ಒಪ್ಪಿಸ್ತೇನೆ ಹರಕ ನಾನು ಈ ಪಾರಿ ಒಗ್ಯಾನ ಮಾಡ್ಬೇಕಾ ಅದಲ್ಲೋ ಆಗ ಮಾತಲ್ಲಿದ್ದು ಹೌದಲ್ಲಾ ನಡಿ ಹಂಗಾರ ನೋಡ್ಕೋತೇನೆ ನಿಮ್ಮ ಮನೆಗೆ ಬಂದು ನಿನ್ನ ಗಂಡನ ಮುಂದೆ ಎಲ್ಲಾ ಸುದ್ದಿ ಸುದ್ದಿ ತಿಳಿಸ್ತೇನೆ ಅಂತ ನೀ ನನ್ನ ಗಂಡನ ಮುಂದೆ ಬಂದು ತಿಳಿಸ್ತೀಯ ಹೌದಲ್ಲ ನಾನು ಈಗಿಂದ ಈಗ ಅಕ್ಕಿ ಗಂಡನ ಮುಂದೆ ಹೋಗಿ ಎಲ್ಲ ವರದಿ ಒಪ್ಪಿಸ್ತೇನೆ ತಲೆ ಮಾಡ್ತೇನೆ ಅಕ್ಕಿ ಏ ಏ ಗಿರ್ಜಿ ಬೇಡ ಬರಲೇ ಶರಕಾ ನಂಗೆ ಆಗಿಲ್ವಾ ನನ್ನ ಒಗ್ಯಾಣ ನಾ ಮಾಡ್ಕೊಂತೇನೆ ನಡೀರಿ ನೀನ್ ನಿಮ್ ಕೆಲಸ ನೀವು ಮಾಡ್ಕೊರಿ ನನ್ನ ಒಗ್ಯಾಣ ಬಾಳೋದು ಯಾಕೆ ಆರಾಮದಿಯಪ್ಪ ರೀ ಹ್ಞೂ ನಾ ಆರಾಮದೇ ನಂಗೆ ಏನು ಆಗಿಲ್ಲ ನಿನ್ಗೇನೇನು ಆಗಿಲ್ಲ ಗಿರ್ಜಿ ಬರುವ ನಿನ್ ಮಗ ಅಣ್ಣ ನೀ ಮಾಡ್ಕೊ ನನ್ ಮಗ ಅಣ್ಣ ಬಾ ಬಾಬಾ ಹಂಗ ಬಾ ದಾರಿ ಸರಿ ಸೋಪ್ ಯಾರ್ ತಗೊಂಡಾರ ಅದನ್ನ ಸವಿತಕ್ಕನ್ ಸೋಪಿ ನೋಡಿ ಯಾರ್ ತಗೊಂಡಾರ ಕರೆ ಹೇಳ ಅದ ಅದ ನಾನ ತಗೊಂಡೇನಿ ಈಗ ಈಗ ಕೊಡ್ತೀನಿ ನಾನ ಸೋಪ್ ಇರಲಾರದಂಗ ಹೋಗಿ ಮಾಡ್ಕೊಂಡ್ ಮಾಡ್ಕೊಂಡು ಹೋಗ್ಕೇನ ವಾ ತಗೋವಾ ನಿನ್ ಸೋಪಿ ನೋಡಿ ನಾನ ತಪ್ಪಿ ತಗೊಂಡ್ಬಿಟ್ಟೇನೆ ತಗೋವಾ ನಾನ ಸೋಪ್ ಇರಲಾರದಂಗ ಹೋಗಿ ಅಣ್ಣ ತಗೋ ನಿನ್ ಸೋಪ್ ನೋಡ್ದೆ ಶರಕ್ಕ ಎಷ್ಟು ದಾಳಿಕಿ ಹ ಏನ್ ಲೇಕಿರ್ಜಿ ಇದು ಆಕಿ ಗಂಟ ಅಂದ್ರೆ ಹೆದ್ರ ಸಾಯ್ತಾಳಕಿ ಇರ್ಲಿಕ್ಕೆ ಹೋಗುವ ನಾನ್ ನಿನ್ನಿಬ್ರು ಕೂಡ ಹೋಗ್ಯಾನ್ ಮಾಡ್ಕೊಂಡು ಹೋಗೋಣ ಅಂತ ನೋಡಿದ್ರಲ್ಲ ಇವತ್ತಿನ ದಿದಿ ವಿಡಿಯೋ ಕಾಮಿಡಿ ವಿಡಿಯೋ ಆಗಿತ್ತು ನಿಮ್ಗೆಲ್ಲಾರ್ಗು ಇಷ್ಟ ಆದ್ರ ಒಂದ್ ಲೈಕ್ ಕೊಡ್ರಿ ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ ಇಷ್ಟ ಆಗಿದ್ರ ಇಷ್ಟ ಆಗೈತಿ ಅಂತ ಕಮೆಂಟ್ ಹಾಕ್ರಿ ಮತ್ತ ಮುಂದಿನ ವಿಡಿಯೋ ಒಳಗ ಸಿಗ್ತೇನೆಗೂ ಒಳ್ಳೇದಾಗ್ಲಿ ನಿಮ್ ದಿನ ಶುಭವಾಗಿರ್ಲಿರಿ ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡ್ರ ಗಿರ್ಜಿ ಯಾಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ ಸಲ ಸಬ್ಸ್ಕ್ರೈಬ್ ಮಾಡ್ಕೊತೀರಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಓಕೆ ಬಾಯ್